Hi hello friends, Tulunadu Sobagu YouTube ಚಾನಲಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಕ್ಕಯ್ಯ. ಹೇಗಿದ್ದೀರಾ? ಎಲ್ಲರೂ ಆರಾಮ ಅಂತ ಅನ್ಕೋತಾ ಇದ್ದೇನೆ. ಇವತ್ತು ನಾನು ದಾಸವಾಳ ಹೂವಿನ ಸಾರು ಹೇಗೆ ಮಾಡೋದು ಅಂತ ಸುಲಭವಾದ ರೆಸಿಪಿ ಒಂದು ತುಳುನಾಡು ಸೊಬಗಲ್ಲಿ ನಿಮಗೆ ಹೇಳಿಕೊಡ್ತಾ ಇದ್ದೇನೆ. ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಗಾದೆ ಮಾತು, ದುಡ್ಡಿದ್ದವನೇ ದೊಡ್ಡಪ್ಪ, ದುಡ್ಡಿದ್ದವನೇ ದೊಡ್ಡಪ್ಪ, ಗೊತ್ತಾಯ್ತಲ್ಲ? ಇಲ್ಲಿ ನೋಡಿ, ದಾಸವಾಳ ಗಿಡ ತೋರಿಸ್ತಾ ಇರೋದು ಒಂದು ಒಗಟು. ಕಣ್ಣಿಗೆ ಕಾಣೋದಿಲ್ಲ, ಕೈಗೆ ಸಿಗೋದಿಲ್ಲ, ಏನದು ಹೇಳಿ ನೋಡೋಣ. ಕಾಮೆಂಟ್ ಮೂಲಕ ತಿಳಿಸ್ತೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ. ಎಲ್ರಿಗೂ ಈ ದಾಸವಾಳ ಹೂವಿನ ಇದ್ದರೆ, ದಾಸವಾಳ ಹೂವು ಇದ್ದರೆ ಸುಲಭವಾಗಿ ಈ ರೆಸಿಪಿಯನ್ನು ಮಾಡ್ಬೋದು. ತುಂಬ ಈಸಿ ಇದೆ, ಯಾಂತ ಕಷ್ಟ ಇಲ್ಲ. ಎಲ್ಲ ಜ ಬೆಳಿಗ್ಗೆ ಗಡಿಬಿಡಿಯಲ್ಲಿ ಶಾಲೆಗೆ ಹೋಗಬೇಕು, ಆಫೀಸಿಗೆ ಹೋಗಬೇಕು, ಅದಕ್ಕೆ ಹೋಗ್ಬೇಕು, ಇದಕ್ಕೆ ಹೋಗಬೇಕು ಎಲ್ಲ ಇರುವವರು ಈ ಸಾರನ್ನು ಆದಷ್ಟು ಬೇಗವಾಗಿ ಮಾ ವೇಗವಾಗಿ ಮಾಡ್ಬೋದು. ಇಲ್ಲಿ ನೋಡಿ, ದಾಸವಾಳ ಹೂವುಗಳು ತುಂಬ ಇರಲಿಲ್ಲ, ನಮ್ಮಲ್ಲಿ ಸ್ವಲ್ಪ ಇತ್ತು. ಅದನ್ನು ಕೊಯ್ದುಕೊಂಡು ಬರುವ ಅಂತೇಳಿ ಹೋಗ್ತಾ ಇರುವಾಗ ಅಲ್ಲಿ ಕಂಬಳಿ ಹುಳಗಳು ತುಂಬ ಇತ್ತು. ಇದ್ದ ಮೊಗ್ಗುಗಳನ್ನೆಲ್ಲ ತಿಂತಾ ಇತ್ತು. ನೋಡಿ, ವಿಡಿಯೋದಲ್ಲಿ ತೋರಿಸ್ತಾನೆ. ಬ ಈಗ ನೋಡಿ, ದಾಸವಾಳ ಹೂಗಳು ಅಗಳಿ ಖಂಡಿತ ನೋಡಿ, ಅದಕ್ಕೆ ರೋಮ ಇಲ್ಲ. ಇದು ಇದ್ದದನ್ನೆಲ್ಲ ತಿಂದು ಎಲೆಯನ್ನೆಲ್ಲ ತಿಂದಿದೆ, ಮೊಗ್ಗು ಎಲ್ಲನೂ ತಿಂದಿದೆ. ತುಂಬ ಇದೆ, ಒಂದೊಂದು ಎಲೆಯಲ್ಲಿ ಒಂದೊಂದಿದೆ. ಆದಷ್ಟು ಸಿಕ್ಕಿದಷ್ಟನ್ನು ನಾನು ಕೊಯ್ದುಕೊಂಡು ಬಂದೆ. ದಾಸವಾಳ ಹೂಗಳನ್ನು ಸಂಗ್ರಹಿಸಿ ಸ್ವಚ್ಛವಾಗಿಸಿ ಒಂದು ಪಾತ್ರೆಯಲ್ಲಿ ಹಾಕಿಟ್ಟಿದ್ದೇನೆ. ಇನ್ನು ಅದನ್ನು ತೊಟ್ಟು ಆಮೇಲೆ ಕುಸುಮವನ್ನು ತೆಗೆದು ಸಣ್ಣ ಸಣ್ಣಕ್ಕೆ ಕೊರಿಬೇಕು. ಈ ರೀತಿಯಾಗಿ ನಾನು ವಿಡಿಯೋದಲ್ಲಿ ತೋರಿಸಿದ ರೀತಿಯಾಗಿ ನೀವು ಅದನ್ನು ಕೊಯ್ದು ನೋಡಿ, ತೊಟ್ಟು ತೆಗಿಬೇಕು, ಆಮೇಲೆ ಕುಸುಮವನ್ನು ತೆಗಿಬೇಕು. ತೆಗೆದು ಅದನ್ನು ಸಣ್ಣ ಸಣ್ಣವಾಗಿ ಹೆಚ್ಚಬೇಕು, ಕತ್ ತುಂಡರಿಸಬೇಕು. ಆಮೇಲೆ ಹೆಚ್ಚಿದ ಅಂದರೆ ದಾಸವಾಳ ದಳಗಳನ್ನು ಸಣ್ಣ ಸಣ್ಣಕ್ಕೆ ತುಂಡರಿಸಿದಾಗ ಅದನ್ನು ತೆಗೆದುಕೊಂಡು ಹೋಗಿ ನಾನು ಒಂದು ಮಣ್ಣಿನ ಪಾತ್ರದಲ್ಲಿ, ಅಂದರೆ ಮಣ್ಣಿನ ಪಾತ್ರದಲ್ಲಿ ಹಾಕಿದ್ದೇನೆ. ಅದಕ್ಕೆ ಮಣ್ಣಿನ ಎಂತ ಹೇಳ್ತಾರಪ್ಪ ಪದಾರ್ಥ ಮಾಡೋದಕ್ಕೆ, ನಮ್ಮ ಭಾಷೆಯಲ್ಲಿ ಅಳಗೆ ಅಂತ ಹೇಳ್ತಾರೆ, ಕರ ಕರ ಅಂತೇಳಿ ತುಳುವಲ್ಲಿ ಹೇಳ್ತಾರೆ ಅಲ್ವಾ, ಅದರಲ್ಲಿ ಹಾಕಬೇಕು. ಹಾಕಿ ಯಾರೆಲ್ಲ tulunada sobagu ಸಬ್ಸ್ಕ್ರೈಬ್ ಮಾಡಲಿಲ್ಲ, ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೇನೆ. ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ರಿಗೂ ಇಲ್ಲಿವರೆಗೆ ನಮ್ಮನ್ನು ಪ್ರೋತ್ಸಾಹಿಸಿ ಇಲ್ಲಿ ತನಕ ತೆಗೆದುಕೊಂಡು ಬಂದದಕ್ಕೆ ತುಳುನಾಡು ಸೊಬಗು ಟೀಮಿಂದ ನಿಮಗೆ ಧನ್ಯವಾದಗಳು. ಈಗ ಹೆಚ್ಚಿಟ್ಟುಕೊಂಡದಕ್ಕೆ ಪುನರ್ಪುಳಿ ರಸವನ್ನು ಹಾಕಬೇಕು. ಒಂದು ಗ್ಲಾಸು ನೀರು, ಅರ್ಧ ಗ್ಲಾಸು ಪುನರ್ಪುಳಿ ರಸ ಹಾಕಿದ್ದೇನೆ ನಾನು. ಹಾಕಿ ಒಂದು ಮಣ್ಣಿನ ಪಾತ್ರೆಯಲ್ಲಿ ಇಟ್ಟಿದ್ದೇನೆ.
ಅದಕ್ಕೆ ಅರ್ಧ ಚಮಚ ಮೆಣಸಿನ ಹುಡಿ, ಆಮೇಲೆ ಖಾರ ಬೇಕಾದಷ್ಟು ಖಾರ ಹಾಕಿಕೊಳ್ಳಿ, ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕಿಕೊಳ್ಳಿ. ಆಮೇಲೆ ಉಪ್ಪು ಹಾಕಿದ ನಂತರ ಬೆಲ್ಲ ಹಾಕಲೇಬೇಕು. ಇದು ಹುಳಿ ಹುಳಿ ಇರ್ತದೆ ಅಲ್ವಾ ಪುನರ್ಪುಳಿ ರಸ. ಪುನರ್ಪುಳಿ ರಸ ಇಲ್ಲದವರು, ಸಿಪ್ಪೆ ಇಲ್ಲದವರು ಓಟೆ ಹುಳಿಯನ್ನು ಸಹ ಹಾಕ್ಬೋದು. ಒಂದು ನಿಂಬೆಹುಳಿ ಗಾತ್ರದಷ್ಟು ಓಟೆ ಹುಳಿಯನ್ನು ಹಾಕ್ಬೋದು. ಆಮೇಲೆ ಸಿಪ್ಪೆ ಸುಲಿದ ಬೆಳ್ಳುಳ್ಳಿ, ಎರಡು ಚಮಚ ಎಣ್ಣೆ, ಆಮೇಲೆ ಸಾಸಿವೆ, ಕರಿಬೇವಿನ ಸೊಪ್ಪು ಹಾಕಿ ಒಂದು ಒಗ್ಗರಣೆ ಕೊಟ್ಟರೆ ಚಟ್ಪಟ್ ಸಾರು ರೆಡಿ. ಗಂಜಿ ಊಟ, ಆಮೇಲೆ ಬಾಯಿಗೆ ಟೇಸ್ಟ್ ಇಲ್ಲದವರಿಗೆಲ್ಲ ಇದು ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ಸಹ ಉತ್ತಮ. ತುಳುನಾಡು ಸೊಬಗಿನಲ್ಲಿ ದಾಸವಾಳ ಹೂವಿನ ಎಸಳಿನದ್ದು ಒಂದು ಸಾರು ರೆಡಿಯಾಗಿದೆ. ಸೂಪ್ ಥರ ಆಗಿದೆ, ಸೂಪರಾಗಿದೆ. ಹೋಟೆಲ್ನಲ್ಲಿ ಕುಡಿಯೋದು ಯಾಕೆ, ನಮ್ಮ ಮನೆಯಲ್ಲೇ ಮಾಡಿ ಕುಡಿಯೋಣ. Thank you. Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲರೂ ಒಮ್ಮೆ ಟ್ರೈ ಮಾಡಿ.